ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇವತ್ತು ಮೂರನೇ ದಿನದ ಎಪಿಸೋಡ್ ಬಗ್ಗೆ ಕ್ವಿಕ್ ಆಗಿ ಹೇಳ್ತೀನಿ. ಇದುವರೆಗೂ ಬಿಗ್ ಬಾಸ್ ಬಗ್ಗೆ ಮನೆಯಿಂದ ಆಚೆ ಬಂದ್ಮೇಲೆ ಕೆಲವು ಕಂಟೆಸ್ಟೆಂಟ್ಗಳು, ಎಲ್ಲರೂ ಅಲ್ಲ ಕೆಲವರು, ಅದರಲ್ಲೂ ತುಂಬಾ ಕೆಟ್ಟದಾಗಿ ಯಾರು ಏನು ಹೇಳಿಲ್ಲ, ನನಗೆ ಬಿಗ್ ಬಾಸ್ ಇಂದ ಏನು ಉಪಯೋಗ ಆಗಿಲ್ಲ, ಬಿಗ್ ಬಾಸ್ ಹೋದ್ಮೇಲೆ ನನಗೆ ಏನು ಪ್ರಯೋಜನ ಆಗಿಲ್ಲ ಅಂತ ಹೇಳಿದ್ದಾರೆ. ಬಿಟ್ರೆ ಬಿಗ್ ಬಾಸ್ ಒಂದು ಸ್ಕ್ರಿಪ್ಟೆಡ್ ಶೋ, ಬಿಗ್ ಬಾಸಿಗೆ ನಾನು ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತ ಹೇಳಿದವರ ಸಂಖ್ಯೆ ಕಮ್ಮಿ, ಹೇಳಿಲ್ಲ ಅಂತಾನು ಹೇಳ್ಬೋದು. ಅದರಲ್ಲೂ ಬಿಗ್ ಬಾಸ್ ಮನೆ ಒಳಗೆ ಇದ್ಕೊಂಡು ಬಿಗ್ ಬಾಸ್ಗೆ ಆವಾಜ್ ಹಾಕಿದವರಂತೂ ಇಲ್ವೇ ಇಲ್ಲ. ಇವತ್ತು ಅದು ಕೂಡ ಆಗಿದೆ. ಬಿಗ್ ಬಾಸ್ ಸೀಸನ್ 11ರಲ್ಲಿ ಲಾಯರ್ ಜಗದೀಶ್ ಅವರು ಹೊರಗಡೆ ಎಲ್ಲರಿಗೂ ಹೇಗೆ ಆವಾಜ್ ಹಾಕ್ತಿದ್ರೋ, ಈಗ ಬಿಗ್ ಬಾಸ್ ಮನೆಯಲ್ಲೇ ಇದ್ಕೊಂಡು ಬಿಗ್ ಬಾಸ್ಗೆ ಆವಾಜ್ ಹಾಕ್ತಾ ಇದ್ದಾರೆ. ಬಿಗ್ ಬಾಸ್, ನಾನು ಹೊರಗಡೆ ಹೋದ್ಮೇಲೆ ನಿಮ್ಮನ್ನ ನೋಡ್ಕೋತೀನಿ, ಅದು ಹೇಗೆ ನೀವು ಕಾರ್ಯಕ್ರಮ ಮಾಡ್ತೀರೋ ನೋಡ್ತೀನಿ, ನಿಮ್ ಮುಖವಾಡ ಕಳಿಸ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದಾರೆ. ಗೊತ್ತಿಲ್ಲ ಬಿಗ್ ಬಾಸ್ ಇದನ್ನ ಯಾವ ತರ ತಗೋತಾರೆ. ಲಾಯರ್ ಜಗದೀಶ್ ಹಾಕೋ ಕೇಸ್ಗೆ ಹೆದರ್ಕೊಂಡು ಈ ವಾರನೇ ಅವ್ರನ್ನ ಮನೆಯಿಂದ ಕಳಿಸ್ತಾರೋ, ಅಥವಾ ಸುದೀಪ್ ಕೈಯಲ್ಲಿ ಏನಾದ್ರು ಹೇಳ್ಸಕ್ ಟ್ರೈ ಮಾಡ್ತಾರೋ, ಅಥವಾ ಇದನ್ನೆಲ್ಲ ಬಿಗ್ ಬಾಸೇ ಹೇಳಿ ಮಾಡಿಸ್ತಾ ಇದಾರೋ ಗೊತ್ತಿಲ್ಲ. ಆದ್ರೆ ಇದಂತೂ ವಿಚಿತ್ರವಾಗಿದೆ ಲಾಯರ್ ಜಗದೀಶ್ ಮಾಡ್ತಾರೋ ರೀತಿ. ಲಾಯರ್ ಜಗದೀಶ್ ಇವತ್ತು ಒಂಥರ ಹೇಗಿದ್ರಪ್ಪ ಅಂದ್ರೆ ಸಿಕ್ಕಾಪಟ್ಟೆ ವಿಚಿತ್ರವಾಗಿ ಆಡ್ತಾ ಇದ್ರು. ನಿನ್ನೆವರೆಗೂ ನರಕದವರಾರು ಅವ್ರ ಜೊತೆ ಚೆನ್ನಾಗಿದ್ರು, ನರಕದವ್ರಿಗೆ ಇವರು ಬೇಕಂತಾನೆ ಹೆಲ್ಪ್ ಮಾಡ್ತಾ ಇದ್ರು. ನನ್ಗೆ ಒಳ್ಳೆ ಮನ್ಸಿದೆ, ನರಕದವರು ಆ ರೀತಿ ಫುಡ್ ತಿನ್ನೋದು ಅಷ್ಟು ಕಷ್ಟ ಪಡ್ತಾ ಇರೋದು ನನ್ಗೆ ನೋಡ್ಕೊಂಡಿರಕ್ಕಾಗಲ್ಲ ಅಂತ ಹೇಳಿ ಸ್ವರ್ಗದವ್ರನ್ನೆಲ್ಲ ಎದುರು ಹಾಕೊಂಡು ಬಿಸಿನೀರ್ ಕೊಡೋದು, ಮತ್ತೆ ಕದ್ದು ಮುಚ್ಚಿ ಹಣ್ಣು ಅದು ಇದು ಎಲ್ಲ ಕೊಡೋದು ಎಲ್ಲ ಮಾಡ್ತಾ ಇದ್ರು. ನರಕದವರಾದ್ರೂ ಇವ್ರ ಸಪೋರ್ಟಿಗಿದ್ರು, ಇವ್ರ ಜೊತೆ ಚೆನ್ನಾಗಿದ್ರು. ಆದ್ರೆ ಇವತ್ತು ಅವ್ರನ್ನೂ ಕೂಡ ಎದುರು ಹಾಕೊಂಡಿದ್ದಾರೆ. ಜಗದೀಶ್ ಅವ್ರು ಒಬ್ರೇ ಒಂದ್ ಕಡೆ ಆದ್ರೆ ಮಿಕ್ಕಿದ ಮನೆಯವರೆಲ್ಲ ಒಂದ್ ಕಡೆ ಇದ್ದಾರೆ. ಆ ರೀತಿ ಮಾಡ್ಕೊಂಡಿದ್ದಾರೆ. ಇದನ್ನ ಬೇಕಂತೆ ಮಾಡ್ತಾ ಇದಾರೋ ಅಥವಾ ಅವರು ಈಗ ಹೊರಗಡೆ ಹೇಗಿದಾರೋ ಅಲ್ಲೂ ಒಳಗಡೆನೂ ಹಾಗೆ ಇದಾರೋ ಏನಂತ ಗೊತ್ತಾಗ್ತಿಲ್ಲ. ಅವ್ರ ಮರ್ಯಾದೆನ ಅವರೇ ಕಳ್ಕೊತಾ ಇದಾರೆ. ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಹೇಳ್ತಾರೋ ಹಾಗೆ ಕೇಳ್ಕೊಂಡು ಏನ್ ಕೊಡ್ತಾರೋ ಅದನ್ನ ಆಟ ಆಡ್ಕೊಂಡು ಹಾಕಿರೋ ರೂಲ್ಸ್ನೆಲ್ಲ ಪಾಲ್ಸೋದು ಬಿಗ್ ಬಾಸ್ಗೆ ಹೋದ್ಮೇಲೆ ಎಲ್ಲ ಕಂಟೆಸ್ಟೆಂಟ್ಗಳ ಧರ್ಮ. ಅದನ್ನ ಮೊದಲೇ ಹೇಳಿರ್ತಾರೆ. ಇವ್ರಿಗೆ ಹೇಳಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಇವ್ರು ಬೇಕಂತ ಮಾಡ್ತಾ ಇದಾರೋ ಅನ್ನೋದು ಗೊತ್ತಿಲ್ಲ. ಇವರು ಅವ್ರ ರೂಲ್ಸ್ನೆಲ್ಲ ಬ್ರೇಕ್ ಮಾಡಿದ್ದಾರೆ. ಬಂದಾಗಿಂದ ಒಂದೂ ಹೇಳಿದ ಮಾತು ಕೇಳ್ತಾ ಇಲ್ಲ, ಯಾರು ಏನ್ ಹೇಳಿದ್ರು ಕೇಳ್ತಾ ಇಲ್ಲ, ಇವ್ರದೇ ಆಟ ಆಗ್ಬಿಟ್ಟಿದೆ. ಅದು ಪರವಾಗಿಲ್ಲ, ಅವ್ರದ್ದು ಗೇಮ್ ಸ್ಟ್ರಾಟಜಿ ಅಂತಾನೆ ಮಾಡೋಣ, ಇದೊಂದು ಕಂಟೆಂಟು ಅಂತಾನೆ ಅವರು ಹೇಳ್ತಾರೆ. ನಾನು ಬೇರೆ ತರ ಇದ್ದು ಬೇರೆನೆ ನೆಕ್ಸ್ಟ್ ಲೆವೆಲ್ಗೆ ಬಿಗ್ ಬಾಸ್ ಸೀಸನ್ 11ನ ಕರ್ಕೊಂಡು ಹೋಗ್ತೀನಿ ಅಂತಾನು ಅವ್ರ ಬಾಯಲ್ಲಿ ಬರ್ತಾ ಇರತ್ತೆ. ಅದೆಲ್ಲ ಒಂದ್ ಕಡೆ ಇದ್ರೂ ಬೇರೆ ಕಂಟೆಸ್ಟೆಂಟ್ಗಳಿಗೆಲ್ಲ ಅವರು ನೋಡೋ ರೀತಿನೇ ಬೇರೆ ಆಗಿದೆ. ಅವ್ರನ್ನ ಬೇರೆ ರೀತಿನೇ ನೋಡ್ತಾರೆ. ನೀನು ಯಾವನಯ್ಯ ನೀನು ನನ್ನ ಮುಂದೆ ಅನ್ನೋ ತರ ನೋಡ್ತಾರೆ. ಆ ಧನ್ರಾಜ್ ಅವ್ರಿಗೆ ಇವತ್ತು ತುಂಬಾ ಕೀಳಾಗಿ ಮಾತಾಡಿದ್ರು. ನೀನೇನು ಕಾಮಿಡಿ ಮ್ಯಾನು, ನನ್ನ ಮುಂದೆ ನೀನ್ ಏನು ಅಲ್ಲ ಅನ್ನೋ ತರ ಮಾತಾಡಿದ್ರು. ಅದ್ರ ಬಗ್ಗೆ ಮಾನಸ ಅವರು ಹೇಳಿದ್ರು, ಯಾಕೆ ಸರ್ ಅದು ಯಾವಾಗ್ಲೂ ಕಾಮಿಡಿ ಮ್ಯಾನ್ ಕಾಮಿಡಿ ಮ್ಯಾನ್ ಅಂತ ಅಷ್ಟು ಕೀಳಾಗಿ ಮಾತಾಡ್ತೀರಾ? ಕಾಮಿಡಿ ಮಾಡೋರ್ ಕಷ್ಟ ನಿಮ್ಗೆ ಗೊತ್ತಾ? 100 ಜನ ನಗ್ಸಕ್ಕೆ ಅವ್ರು ಕಷ್ಟ ಪಡ್ತಾರೆ, ಅವ್ರದ್ದು ಒಂದ್ ಕೆಲಸ, ಏನಕ್ಕೆ ಹಂಗೆ ಅಷ್ಟು ಕೀಳಾಗಿ ಮಾತಾಡ್ತೀರಾ ಅಂತ ಅವ್ರು ಕೇಳಿದಕ್ಕೂ ಮಾನ್ಸ ಕೇಳಿದಕ್ಕೂ ಅವಳ ಹತ್ರನೂ ಜಗಳಕ್ಕೆ ಹೋದ್ರು. ನೀನ್ ಯಾವ ಸೀಮೆ ಹೆಂಗ್ಸಮ್ಮ ಅಂತ ಮಾನ್ಸಂಗೂ ಬೈದ್ರು. ಆ ಮಾನ್ಸಂಗ್ ಬೈದಿದ್ದೆ ತಡ ಮನೆಯವರೆಲ್ಲರೂ ಲಾಯರ್ ಜಗದೀಶ್ನ ಎದುರಾಕೊಂಡ್ರು, ಜಗಳಕ್ಕೆ ಹೋದ್ರು. ಹೆಣ್ಮಗುಗೆ ಈ ರೀತಿ ಮಾತಾಡಬೇಡಿ ಅಂದಿದ್ಕೆ ಎಲ್ಲರ ಮೇಲೂ ಜಗಳಕ್ಕೆ ಹೋದ್ರು ಜಗದೀಶ್ ಅವರು. ಸೊ ಇದು ಎಲ್ಲಿ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಇದೇ ಕೋಪದಲ್ಲಿ ಲಾಯರ್ ಜಗದೀಶ್ ಅವರು ಈ ತರ ಮನೆಯವರೆಲ್ಲರೂ ಅವ್ರ ಮೇಲೆ ಅಟ್ಯಾಕ್ ಹೋದಾಗ ಕ್ಯಾಮ್ರಾ ಮುಂದೆ ಹೋಗಿ ಈಗ ಬಿಗ್ ಬಾಸ್ಗೆ ಆವಾಜ್ ಹಾಕ್ತಾ ಇದ್ದಾರೆ. ನಿಮ್ಮ ಮುಖವಾಡನ ಕಳಿಸ್ತೀನಿ, ನಾನು ಹೊರಗಡೆ ಹೋದ್ಮೇಲೆ ನೀವು ಅದೇ ಹೇಗೆ ಆಟ ಕಂಟಿನ್ಯೂ ಮಾಡ್ತೀರಾ ನೋಡ್ತೀನಿ, ನಿಮ್ಮ ಆಟ ನಿಲ್ಲಿಸ್ತೀನಿ ಅಂತೆಲ್ಲ ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದಾರೆ. ಲಾಯರ್ ಜಗದೀಶ್ ಅವರು ಇವತ್ತಾಡಿದ ರೀತಿ ನೋಡಿದ್ರೆ ಸ್ಯಾಟರ್ಡೆ ಸುದೀಪ್ ಅವ್ರು ಬಂದು ಹೇಳಿದ್ರು ಅವರು ಕೇಳೋ ಇದ್ರಲ್ಲಿಲ್ಲ. ಸುದೀಪ್ ಅವ್ರ ಮಾತು ಕೇಳ್ತಾರೆ ನಂಬಿಕೆ ಏನಿಲ್ಲಪ್ಪ ಅವರು ಇವತ್ತಾಡಿದ ರೀತಿ ನೋಡಿದ್ರೆ. ಅವರು ಯಾಕೆ ಬಿಗ್ ಬಾಸಿಗೆ ಬಂದ್ರು, ಅವ್ರನ್ನ ಯಾಕೆ ಬಿಗ್ ಬಾಸಿಗೆ ಕರ್ಕೊಂಡು ಬಂದ್ರೋ ಗೊತ್ತಾಗ್ತಿಲ್ಲ. ಹೊರಗಡೆ ಹೋದ್ಮೇಲಂತೂ ಗ್ಯಾರಂಟಿ ಬಿಗ್ ಬಾಸ್ ಟೀಮ್ ಮೇಲೆ, ಬಿಗ್ ಬಾಸ್ ಶೋ ಮೇಲೆ ಅವರು ಒಂದು ಕೇಸ್ ಹಾಕೋದಂತೂ ಗ್ಯಾರಂಟಿ ಅಂತ ಅನ್ಸುತ್ತೆ. ಸೊ ಇವತ್ತು ಫುಲ್ಲು ಲಾಯರ್ ಜಗದೀಶೇ ತುಂಬಿಕೊಂಡಿದ್ರು ಇಡೀ ಶೋ ಅಲ್ಲಿ. ಅವ್ರಿಗೂ ಅದೇ ಬೇಕಾಗಿರೋದು, ನಾನೇ ಇಡೀ ಶೋನ ರೂಲ್ ಮಾಡಬೇಕು, ನಾನೇ ಕಾಣಿಸ್ಬೇಕು, ನಾನೇ ವೈರಲ್ ಆಗಬೇಕು, ನಂದೇ ಸುದ್ದಿ ಇರಬೇಕು ಅನ್ನೋದೇ ಅವ್ರ ತಲೆಯಲ್ಲಿರೋದು ಕೂಡ ಅದೇ ಕೂಡ ಆಗ್ತಾ ಇದೆ. ಇನ್ನು ಮಿಕ್ಕಿದಾಗಿ ಇವತ್ತು ಧನರಾಜ್ ಆಚಾರ್ಯ ಅವರು ಸಿಕ್ಕಾಪಟ್ಟೆ ಹೆದರ್ಕೊಂಡಿದ್ರು, ಅವ್ರಿಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಇಂಥ ಕಂಟೆಸ್ಟೆಂಟ್ಗಳ ನಡುವೆ ಅವರು ನಿಜವಾಗ್ಲೂ ಜಿಂಕೆ ಮರಿನೇ ಆಗಿದ್ರು. ಇವರೆಲ್ಲ ಹುಲಿ ಸಿಂಹ ಥರ ಇದ್ರೆ ಅವರು ಜಿಂಕೆ ಮರಿ ಥರ ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಇವ್ರನ್ನೆಲ್ಲ ಹೇಗೆ ಇದು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಲಾಸ್ಟಲ್ಲಿ ಲಾಯರ್ ಜಗದೀಶ್ ಅವ್ರಿಗೆ ಚೆನ್ನಾಗಿ ಉರ್ಸಿದ್ರು. ಅವ್ರೇನು ಹೇಳಿದ್ರು ಅದಕ್ಕೆ ಅಪೋಸಿಟಾಗಿ ಮಾಡೋದು, ಅವ್ರಿಗೆ ಮಿಮಿಕ್ರಿ ಮಾಡೋದು, ಅದನ್ನೆಲ್ಲ ಮಾಡಿ ಚೆನ್ನಾಗಿ ಉರ್ಸಿದ್ರು. ಅದು ಚೆನ್ನಾಗಿತ್ತು, ಅದು ಕಾಮಿಡಿ ಆಗಿತ್ತು. ಅವರು ಆ ರೀತಿ ಮಾಡಿದ್ರೇನೆ ಚೆನ್ನಾಗಿರುತ್ತೆ. ಸುಮ್ಮನೆ ಜಗಳ ಆಡೋದಕ್ಕಿಂತ ಈ ರೀತಿ ಮಾಡಿದ್ರೆ ಲಾಯರ್ ಜಗದೀಶ್ ಅಂತವರಿಗೆ ಉರ್ಸೋಕ್ಕೆ ಅದೊಂದೇ ದಾರಿ, ಮಾತಿಗಂತೂ ಹೋಗೋಕ್ಕಾಗೋದಿಲ್ಲ. ಈ ರೀತಿ ಮಾಡಿದ್ರೆ ಸ್ವಲ್ಪ ಜಗದೀಶ್ ಅವ್ರು ಉರ್ಕೋತಾರೆ ಅಂತ ಅನ್ಸುತ್ತೆ. ಇನ್ ಮಿಕ್ಕಿದಾಗೆ ಉಗ್ರಂ ಮಂಜು ಅವರು ಸ್ವಲ್ಪ ಧನರಾಜ್ ಆಚಾರ್ಯ ಅವ್ರ ತರಾನೇ ಲಾಯರ್ ಜಗದೀಶ್ನ ಉರ್ಸಕ್ ಟ್ರೈ ಮಾಡಿದ್ರು. ಇನ್ನು ಉಳಿದ ಕಂಟೆಸ್ಟೆಂಟ್ಗಳು ಜಗಳಕ್ಕೆ ಹೋದ್ರು ಅವ್ರಿಗೆ, ಆದ್ರೆ ಅದನ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಲಾಯರ್ ಜಗದೀಶ್ ಮುಂದೆ, ಅವ್ರ ಮಾತಿನ ಮುಂದೆ ಜಗಳನ ಯಾರಿಗೂ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾರ ಮಾತು ಅವ್ರು ಕೇಳೋದಿಲ್ಲ. ಅದರಿಂದಾಗಿ ಇನ್ನು ಇವತ್ತೊಂದು ಟಾಸ್ಕ್ ಇತ್ತು. ಸ್ವರ್ಗ ನಿವಾಸಿಗಳಲ್ಲಿ ನಾಮಿನೇಟ್ ಆಗಿರೋರಲ್ಲಿ ಯಾರಾದರೂ ಒಬ್ರು ಉಳ್ಕೋಬಹುದು ಅನ್ನೋ ಟಾಸ್ಕ್ ಕೊಟ್ಟಿದ್ರು. ಅದರಲ್ಲಿ ಉಗ್ರಂ ಮಂಜು ಅವರು ನಾಮಿನೇಷನ್ ಇಂದ ಬಚಾವಾಗಿದ್ದಾರೆ. ಇನ್ನ ಸ್ವರ್ಗ ನಿವಾಸಿಗಳಾದ ಹಂಸ, ಯಮುನಾ, ಗೌತಮಿ, ಲಾಯರ್ ಜಗದೀಶ್ ಅವರು ಹಾಗೆ ಭವ್ಯಗೌಡ ಅವರು ನಾಮಿನೇಷನ್ ಅಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಲಾಯರ್ ಜಗದೀಶ್ ಅವರು ಮಾಡಿದ ತಪ್ಪಿನಿಂದಾಗಿ ಇವತ್ತು ಸ್ವರ್ಗ ನಿವಾಸಿಗಳ ಊಟ, ಅವರ ಹಣ್ಣು ಹಂಪಲು ಎಲ್ಲಾನು ಬಿಗ್ ಬಾಸ್ ವಾಪಸ್ ತಗೊಂಡ್ರು. ಗ್ಯಾಸ್ ಕೂಡ ಆಫ್ ಮಾಡಿದ್ರು. ನರಕ ನಿವಾಸಿಗಳಿಗೆ ಏನು ಊಟ ಕೊಡ್ತಾ ಇದ್ರು ಗಂಜಿ, ಅದನ್ನೇ ಸ್ವರ್ಗ ನಿವಾಸಿಗಳಿಗೂ ಇವತ್ತು ಕೊಟ್ಟಿದ್ರು. ಅದರಿಂದಾಗಿ ಸ್ವರ್ಗ ನಿವಾಸಿಗಳೆಲ್ಲ ಬೇಜಾರಲ್ಲಿದ್ರು. ಅದರಲ್ಲೂ ಹಂಸ ಅವರಂತೂ ಲಾಸ್ಟಿಗೆ ಕಣ್ಣಲ್ಲಿ ನೀರು ಹಾಕೊಂಡು ಕ್ಯಾಮ್ರಾ ಮುಂದೆ ನಿಂತು ಬಿಗ್ ಬಾಸ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಯಾರೋ ಒಬ್ರಿಂದಾಗಿ ನಮಗೆಲ್ಲ ಶಿಕ್ಷೆ ಕೊಟ್ಟಿದ್ದೀರಾ, ನಮಗೆ ಈ ಥರ ಊಟ ತಿಂಡಿ ಕಮ್ಮಿ ಮಾಡಿ 100% ಕೊಡೋಕ್ಕಾಗ್ತಿಲ್ಲ ಅಂತ ಅಳ್ಕೊಂಡು ಹೇಳ್ತಾ ಇದ್ರು.
ಒಂದ್ ದಿನಕ್ಕೆ ಹೀಗಾದ್ರೆ ನರಕ ನಿವಾಸಿಗಳು ಬಂದಾಗಿಂದ ಹಾಗೆ ಇದ್ದಾರೆ, ಅವ್ರ ಪರಿಸ್ಥಿತಿ ಏನೋ ಒಂಚೂರು ಯೋಚನೆ ಮಾಡ್ಬೋದಾಗಿತ್ತು ಹಂಸ ಅವರು. ಸೊ ಇದಿಷ್ಟು ಇವತ್ತಿನ ಹೈಲೈಟ್ಸ್ ಆಗಿತ್ತು. ನಿಮ್ಗೇನನ್ಸುತ್ತೆ ಇವತ್ತಿನ ಎಪಿಸೋಡ್ ನೋಡಿ? ಲಾಯರ್ ಜಗದೀಶ್ ಅವರ ವರ್ತನೆ ನೋಡಿ ನಿಮ್ಗೇನನ್ಸ್ತು? ಇವರು ಬಿಗ್ ಬಾಸ್ಗೆ ಫಿಟ್ ಆಗಿರೋ ವ್ಯಕ್ತಿನ ಅಥವಾ ಅನ್ಫಿಟ್ ಅಂತ ಅನ್ಸುತ್ತಾ? ಬೇಕಂತ ಹಾಗೆ ಮಾಡ್ತಾ ಇದ್ದಾರಾ ಅಥವಾ ಅವ್ರು ಇರೋದೇ ಹಾಗ? ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದ.